ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ವಿಥೌಟ್ sleeve ಪ್ರಿನ್ಸೆಸ್ ಕಟ್ boat neck ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬಂದು ಬ್ಯಾಕಲ್ಲಿ ಬಂದು ಡೀಪ್ ನೆಕ್ ಇಟ್ಟಿದ್ದೀನಿ ನೋಡಿ. ಬ್ಯಾಕಲ್ಲಿ ಡೀಪ್ ನೆಕ್ಕು, ಬ್ಯಾಕಲ್ಲಿ ಉಕ್ಸು, ಫ್ರಂಟಲ್ಲಿ ಬಂದು ಇದನ್ನು ಕೊಟ್ಟಿದ್ದೀನಿ, ಪೈಪಿಂಗ್ ಕೊಟ್ಟು ಥ್ರೆಡ್ ಪೈಪಿಂಗ್ ಕೊಟ್ಟು ಇಲ್ಲಿ ಈ ಥರ ಕೊಟ್ಟಿದ್ದೀನಿ. ಅವ್ರು ಹೇಳಿದ್ದು ಇಲ್ಲಿ ಯಾವುದೇ ಪೈಪಿಂಗ್ ಈ ಥರ ಪೈಪಿಂಗ್ಗೆ ಬೇಕಂತೆ, ಸಣ್ಣ ಪೈಪಿಂಗ್ ಈ ಕಡೆ ಬೇಕು. ಮತ್ತು ಇಲ್ಲಿ ಮಾರ್ಕ್ ಹಾಕಿದ್ದೀನಿ ನೋಡ್ತಾ ಇರ್ಬೋದು. ಇಷ್ಟಕ್ಕೆ ಇದು ತುಂಬ ಜಾಸ್ತಿ ಆಯಿತು, ಇಷ್ಟಕ್ಕೆ ಮಾತ್ರನೇ ಮಾಡಿ ಇದನ್ನ ಏನನ್ನ ನೆಕ್ಕನ್ನ ಅಂತ ಹೇಳಿದ್ದಾರೆ. ಮತ್ತೆ ಇಲ್ಲಿ ಒಂದು ಸ್ವಲ್ಪ ಡೀಪ್ ಬೇಕು, ಇದು ಒಂದು ಸ್ವಲ್ಪ ಡೀಪ್ ಕಡಿಮೆ ಆಯಿತು, ಇಲ್ಲಿ ಒಂದು ಸ್ವಲ್ಪ ಡೀಪ್ ಬೇಕು ಅಂತ ಕೇಳಿದ್ದಾರೆ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಅದನ್ನ ಯಾವ ರೀತಿ ಈ ತರ ಕಟ್ ಮಾಡೋದು ಏನು ಕೊಟ್ಟಿದ್ದಾರೆ ಅದನ್ನ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ನಾವೇನು ಮಾಡಬೇಕಾಗುತ್ತೆ, ಬ್ಲೌಸ್ ಉದ್ದ ತಗೊಬೇಕು. ಬ್ಲೌಸ್ ಉದ್ದ ಬ್ಯಾಕು ಮತ್ತು ಫ್ರಂಟು ಸೇಮ್ ತಗೊತೀನಿ ಫ್ರೆಂಡ್ಸ್. ಯಾವುದು ಎಕ್ಸ್ಟ್ರಾ ಅಂತ ಯಾವುದನ್ನು ತಗೊಳಲ್ಲ ನಾನು. ಅಂದರೆ ಫ್ರಂಟಲ್ಲಿ ಜಾಸ್ತಿ ಬ್ಯಾಕಲ್ಲಿ ಕಡಿಮೆ ಆ ಥರ ಏನು ತಗೊಳಲ್ಲ. ಒಂದೂವರೆ ಇಂಚ್ ಏನು ಬ್ಲೌಸ್ ಉದ್ದಕ್ಕಿಂತ ಒಂದೂವರೆ ಇಂಚ್, ಹದಿನೈದು ಇಂಚ್ ಐತೆ, ಹದಿನಾರೂವರೆ ತಗೊತೀನಿ ಅಥವಾ ಹದಿನಾ ಹದಿನಾರುವರೆ, ಹದಿನಾರು ಕಾಲು ಅಥವಾ ಹದಿನಾರುವರೆ ತಗೊತೀನಿ ಬ್ಲೌಸ್ ಉದ್ದ ಬಂದು. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ತುಂಡನೇ ಬ್ಯಾಕಲ್ಲಿ ತುಂಡ ಹೇಳಲ್ಲ ಅಂತ ಗೊತ್ತಿಲ್ಲ, ಒಟ್ನಾಗಿ ಹದಿನಾರು ಇಂಚ್ ತಗೊತೀನಿ ಫ್ರೆಂಡ್ಸ್. ಫ್ರಂಟು ಮತ್ತು ಬ್ಯಾಕು ಸೇರಿಸಿ ಹದಿನಾರು ಇಂಚನ್ನು ತಗೊತೀನಿ. ನೆಕ್ಕಿನ ಡೀಪು ಬ್ಯಾಕ್ ಡೀಪ್ ಬಂದು ಥ್ರೆಡ್ ಪೈಪಿಂಗ್ ಕೊಡ್ತಾ ಇದ್ದೀನಿ. ಹತ್ತೂವರೆ ಐತೆ, ಬ್ಯಾಕ್ ಡೀಪ್ ಬಂದು ಹತ್ತೂವರೆ. ಫ್ರಂಟ್ ಶೋಲ್ಡರ್ ಬಂದು ಶೋಲ್ಡರು ಮತ್ತು ನೆಕ್ಕು ಬಂದು ಇಲ್ಲಿಂದ ಇಲ್ಲಿಗೆ ತಗೊತೀನಿ. ನೀಟಾಗಿ ಹಿಂಗೆ ಇಟ್ಕೊಳ್ಳೋಣ. ಇಟ್ಕೊಂಡು ಹದಿನಾಲ್ಕು ತೊಗೊತೀನಿ ಫ್ರೆಂಡ್ಸ್. ಶೋಲ್ಡರು ಮತ್ತು ನೆಕ್ಕು ಸೇರಿಸಿ ಹದಿನಾಲ್ಕು ಇಂಚ್ ತೊಗೊತೀನಿ. ಸೆವೆನ್ ಇಂಚಸನ್ನು ತೊಗೊತೀನಿ. ಡೀಪ್ ಬಂದು ಫ್ರಂಟ್ ಡೀಪ್ ಬಂದು ಫೋರ್ ಫೋರ್ ಆ್ಯಂಡ್ ಹಾಫ್ ತೊಗೊತೀನಿ. ಫೋರ್ ಆ್ಯಂಡ್ ಹಾಫನ್ನು ತೊಗೊತೀನಿ. ಇಷ್ಟನ್ನು ಈಗ ನೀಟಾಗಿ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಇಲ್ಲಿ ಬಂದು ಬ್ಲೌಸು ಈ ಥರನೇ ಕೊಟ್ಟಿದ್ದಾರೆ. ಓಪನ್ ಮಾಡ್ಕೊತೀನಿ. ಇದಕ್ಕೆ ವಿಥೌಟ್ sleeve ಹಾಕಿರೋದ್ರಿಂದ ಏನು ತೊಂದರೆ ಇಲ್ಲ. ಏನು ಈಗಿದೆಯೋ ಇದನ್ನು ಕ್ಲೀನಾಗಿ ಫೋಲ್ಡ್ ಮಾಡ್ಕೊತೀನಿ. ಫೋಲ್ಡ್ ಮಾಡಿಕೊಂಡು ಮತ್ತು ಇದಕ್ಕೆ ನಾನು ನೋಡಿ ಇಲ್ಲಿ ತಗೊಂಡಿದ್ದೀನಿ. ಬ್ಲೌಸ್ ಉದ್ದವನ್ನು ಅಳತೆ ಮಾಡೋಣ. ಬ್ಲೌಸ್ ಉದ್ದ ಬಂದು ರೆಡಿ ಹದಿನೈದು ಇಂಚ್ ಐತೆ. ನಾನಿಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊತೀನಿ ಅಂದರೆ ಅಥವಾ ಒಂದೂವರೆ ಇಂಚು ನೋಡಿ, ಹದಿನಾರುವರೆ ಕರೆಕ್ಟ್ ಆಗದೆ ಇಷ್ಟು ಕೂಡ ತೊಗೊತಾ ಇದ್ದೀನಿ. ಚೆಸ್ಟ್ ಬಂದು ಚೆಸ್ಟ್ ಇದನ್ನ ಫ್ರಂಟು ಮತ್ತು ಬ್ಯಾಕು ಸೇಮ್ ಇರೋದ್ರಿಂದ ಇಲ್ಲಿಂದ ಇಲ್ಲಿಗೆ ಅಳತೆ ಮಾಡ್ಕೊಬೇಕಾಗತ್ತೆ. ಎಷ್ಟಿದೆಯೋ ಅಷ್ಟು, ಈ ಚೆಸ್ಟಿಂದ ಇಲ್ಲಿಗೆ ಎಷ್ಟಿದೆಯೋ ಅಷ್ಟನ್ನು ಅಳತೆ ಮಾಡ್ಕೊಬೇಕಾಗತ್ತೆ. ಟ್ವೆಂಟಿ, ನೀಟಾಗಿ ಟ್ವೆಂಟಿ ಐತೆ, ಆದರೆ ten ten half inch losing ಅಂದ್ಬಿಟ್ಟು ಹತ್ತೂವರೆ ಇಟ್ಕೊತೀನಿ. ಮಿಕ್ಕಿದ್ದೆಲ್ಲ ಕರೆಕ್ಟಾಗಿದೆಯಂತೆ. ಅದೊಂದು ಶೋಲ್ಡರ್ ಮಾತ್ರ ಹತ್ತೂವರೆ, ಹಾಫ್ ಇಂಚ್ ಲೂಸಿಂಗ್ ಅಂದ್ಬಿಟ್ಟು ಹತ್ತೂವರೆ ಇಟ್ಕೊತಾ ಇದ್ದೀನಿ. ಹತ್ತುವರೆಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮತ್ತು ಇವ್ರಿಗೆ ಹೆವಿ ಚೆಸ್ಟ್ ಇರೋದ್ರಿಂದ ನೋಡಿ ಈ ಥರ ಇಲ್ಲಿ ಹಾಕ್ಕೊಂಡಿದ್ದೀನಿ. ಹೆವಿ ಚೆಸ್ಟ್ ಇರೋದ್ರಿಂದ ನಾನು ಹಾಫ್ ಇಂಚು ನೋಡಿ ಏನು ಚೆಸ್ಟ್ ಬರುತ್ತೋ ಅಲ್ಲಿ ಹಾಫ್ ಇಂಚ್ ಈ ಥರ ಹಾಕ್ಕೊತಾ ಇದ್ದೀನಿ. ನಿಮ್ಗೇನಾದರೂ ಹೆವಿ ಚೆಸ್ಟ್ ಇತ್ತು ಅಂದರೆ ಹಂಗೆ ಆ ಥರ ಹಾಕ್ಕೊಳ್ಳಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ, ಇದು ಬಂದು ಎರಡು ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲಿ ನಾನು ತೆಗೆದುಕೊಂಡಿರೋದು ಎಕ್ಸ್ಟ್ರಾ ಒಂದೂವರೆ ಇಂಚು ಮಾರ್ಜಿನ್ಗೋಸ್ಕರ. ಮಾರ್ಜಿನ್ಗೋಸ್ಕರ ನಾನು ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದೂವರೆ ಇಂಚ್ ಎಕ್ಸ್ಟ್ರಾವನ್ನು ತೊಗೊಂಡಿದ್ದೀನಿ. ಒಂದೂವರೆ ಇಂಚು ಬ್ಯಾಕು ಮತ್ತು ಫ್ರಂಟು ಎರಡು ಸೇಮೆ, ಒಂದೂವರೆ ಇಂಚನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಒಂದು ಟೂ ಇಂಚಸ್ಗೆ ಇದು ಬಂದು ಬೆಡ್ ಪಟ್ಟಿ ಥರ ಕೆಲಸ ಮಾಡುತ್ತೆ. ಒಂದು ಟೂ ಇಂಚಸ್ಗೆ ನೀವು ಒಂದು ಲೈನನ್ನು ಹಾಕ್ಕೊಳ್ಳಿ ನೀಟಾಗಿ. ಗೊತ್ತಾಗಲಿ ನಿಮಗೆ, ಒಂದು ಸ್ವಲ್ಪ ಭಯ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟೇ. ಇದು ಈ ಥರ ಹಾಕ್ಕೊಳ್ಳಿ. ಇಲ್ಲೆಲ್ಲೂ ಇಲ್ಲಿ ಮಾತ್ರನೇ ನಾನೇನು ಮಾಡ್ತೀನಿ, ಏನು ಡಾಟ್ ಎಳಿತೀವಿ ಇಲ್ಲಿಂದ ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಬ್ಲೌಸ್ ಉದ್ದ ಆಯಿತು, ಚೆಸ್ಟ್ ಆಯಿತು. ಚೆಸ್ಟ್ ಬಂದು ಫಾರ್ಟಿ ಇರೋದ್ರಿಂದ ಅದಕ್ಕೆ ಹತ್ತು ತೊಗೊಂಡಿದ್ದೀನಿ, ಹತ್ತು ತೊಗೊಂಡಿದ್ದೀನಿ ಪ್ಲಸ್ ಅರ್ಧ ಇಂಚು ಸೇರಿಸಿ ಹತ್ತೂವರೆ ತೊಗೊಂಡಿದ್ದೀನಿ. ನೋಡಿ, ಹತ್ತುವರೆ ತೊಗೊಂಡಿದ್ದೀನಿ. ಪಾರ್ಟಿ ಸುತ್ತಳತೆಗೆ ಹಾಫ್ ಇಂಚ್ ಲೂಸಿಂಗ್ ಅಂತ ತಗೊಂಡಿದ್ದೀವಿ. ಈಗ ಇಲ್ಲಿಂದ ಮೇಯ್ನ್ ಏನಪ್ಪ ಅಂತಂದರೆ ನೋಡಿ, ಈಗ ಅಳತೆ ಬ್ಲೌಸನ್ನು ಇಟ್ಕೊಂಡು ನಾನು ಹೇಳಿದ್ದೆ ಏಳು ಇಂಚು ಶೋಲ್ಡರು ಮತ್ತು ನೆಕ್ಕು ಸೇರಿಸಿ ಸೆವೆನ್ ಇಂಚಸನ್ನು ತಗೊತೀನಿ ಅಂತ. ನೋಡಿ, ಸೆವೆನ್ ಇಂಚಸ್, ಆಮೇಲೆ ಹಾಫ್ ಇಂಚ್ ಲೂಸಿ ಅಂದರೆ ಮಾರ್ಜಿನ್ಗೋಸ್ಕರ, ಅಂದರೆ ಸ್ಟಿಚ್ ಹಾಕ್ತೀವಲ್ಲ ಅದಕ್ಕೆ ಸೆವೆನ್ ಆ್ಯಂಡ್ ಹಾಫ್. ಇಲ್ಲೂ ಕೂಡ ನಾನು ಸೆವೆನ್ ಆ್ಯಂಡ್ ಹಾಫನ್ನು ತಗೊತಾ ಇದ್ದೀನಿ. ಕಂಕ್ಳಿಗೋಸ್ಕರ ಸೆವೆನ್ ಆ್ಯಂಡ್ ಹಾಫನ್ನು ತಗೊತಾ ಇದ್ದೀನಿ. ಏಳೂವರೆ, ಆ ಏಳೂವರೆಗೆ ಒಂದು ಲೈನನ್ನು ಎಳ್ಕೊಳ್ಳೋಣ. ನೀಟಾಗಿ ಲೈನ್ ಎಳ್ಕೊಳ್ಳಿ. ಎಳ್ಕೊಂಡು ನೆಕ್ಕಿನ ಅಗಲ ಬಂದು ನಾನು ಕಟ್ ಮಾಡ್ತಾ ಇರೋದು four inch, four and half, four and half ತಗೊತಾ ಇದ್ದೀನಿ. ನೋಡ್ತಾ ಇರ್ಬೋದು.
ಅದನ್ನು ಒಂದು ಸ್ವಲ್ಪ ಒಳಗಡೆ ಕಟ್ ಮಾಡ್ಕೊತೀನಿ. ಯಾಕಂದರೆ ನಾವು ಪೈಪಿಂಗ್ ಥ್ರೆಡ್ ಪೈಪಿಂಗ್ ಕೊಡಬೇಕಲ್ಲ, ಅದಕ್ಕೆ. ಬ್ಯಾಕಲ್ಲಿ ಫ್ರಂಟಲ್ಲಿ ನಾಲ್ಕೂವರೆ ನಾಲ್ಕೂವರೆ ಅಥವಾ ಐದು ಇಂಚು ಐದು ಇಂಚೆ ತಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಒಂದು ಬಾಕ್ಸ್ ಹಾಕ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ತಗೊತೀನಿ. ಫ್ರಂಟಲ್ಲಿ ಯು ಶೇಪ್ ಕೊಟ್ಟಿದ್ದೀನಿ ನೋಡಿ, ಯು ಶೇಪ್ ಥರ ಕೊಟ್ಟಿದ್ದೀನಿ. ಇದನ್ನು ನೀಟಾಗಿ ಒಂದು ಯು ಶೇಪನ್ನು ಕೊಟ್ಕೊಳ್ಳಿ. ಫ್ರಂಟಲ್ಲಿ ಯು ಶೇಪ್ ಹೇಳಿದ್ದಾರೆ, ಯು ಶೇಪೇ ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ಕಂಪಲ್ಸರಿ ಹಾಫ್ ಇಂಚ್ ನಾವು ಡ್ರ ಇದನ್ನು ಕೊಡಬೇಕಾಗತ್ತೆ, ಡೌನಿಂಗ್ ಕೊಡಬೇಕಾಗತ್ತೆ ಹಾಫ್ ಇಂಚ್. ಇದಾಯಿತು. ಇಲ್ಲಿಂದ ಫಸ್ಟ್ ಲೈನ್ ಬಂದು ಒಂದೂವರೆಗೆ, ಬೋಟ್ ನೆಕ್ಕಿಗೆಲ್ಲ ಒಂದು ಕಾಲ್ಗಲ್ಲ ಒಂದೂವರೆಗೆ ಮಾಡಬೇಕಾಗತ್ತೆ. ಒಂದೂವರೆಗೆ ಒಂದು ಮಾರ್ಕು. ಮತ್ತು ಏನು ಈ ಒಂದೂವರೆಗೆ ಹಾಕಿದ್ದೀವಿ, ಇಲ್ಲಿಂದ ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕೋಣ. ಮತ್ತು ಇಲ್ಲಿ ಏನು ಇಲ್ಲಿ ಕರೆಕ್ಟಾಗಿದೆಯೋ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಏನು ಸೆವೆನ್ ಇಂಚಸ್ಸಿಗೆ ಬಂದಿದೆ, ಇಲ್ಲಿಗೆ ಒಂದು ಫೋಲ್ಡ್ ಮಾಡಿಬಿಟ್ಟು ಇಲ್ಲಿ ಮಧ್ಯಕ್ಕೆ ಒಂದು ಲೈನ್ ಹಾಕಿ ಇಲ್ಲಿಂದ ಹಾಫ್ ಇಂಚ್ ಒಳಗಡೆಗೆ ಹಾಕ್ಕೊಳ್ಳಿ. ಹಾಫ್ ಇಂಚ್ ಒಳಗಡೆಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇಲ್ಲಿಂದ ಹಾಫ್ ಇಂಚ್ ಒಳಗಡೆಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಈಸಿ ಮೆಥಡ್ಗೋಸ್ಕರ ಅಷ್ಟೇ, ನಿಮಗೆ ಇನ್ನೇನೂ ಅಲ್ಲ. ನೋಡಿ, ಈ ಥರ ಹಾಕ್ಕೊಂಡು ಈಗ ಇದನ್ನು ಹಿಂಗೆ ತೊಗೊಂಬರ್ಬೇಕಾಗತ್ತೆ ಮಾರ್ಕಿಂಗ್ ಹಾಕೋದಕ್ಕೆ. ನೋಡಿ, ಇದು ಫಸ್ಟ್ ಮಾರ್ಕಿಂಗ್ ಏನಿದೆಯೋ ಇದನ್ನು ಏನು ಇಲ್ಲಿ ಹಾಫ್ ಹಾಕಿದ್ವಲ್ಲ ಇದನ್ನು ನೀಟಾಗಿ ಹಿಂಗೆ ತಗೊಂಡೋಗ್ಬಿಡಿ. ನೋಡಿ, ಈ ಥರ. ಇದು ಬಂದು ಬ್ಯಾಕ್ ಮಾರ್ಕಿಂಗ್, ಫ್ರಂಟ್ ಮಾರ್ಕಿಂಗ್ ಈ ಥರ ಈ ಥರ ತಗೊಂಬನ್ನಿ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಸ್ಟಾರ್ಟ್ ಮಾಡಿಕೊಂಡು ಈ ಶೋಲ್ಡರ್ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ಇಲ್ಲಿ ತಗೊಂಬನ್ನಿ, ಹಿಂಗೆ ತಗೊಂಬಂದು ತಗೊಂಬಂದು ನೋಡಿ, ಈ ರೀತಿ ಒಳಗಡೆಗೆ ಬರಬೇಕಾಗತ್ತೆ. ನಮ್ಮ ಏನಿದೆ ಇದು ನೋಡಿ, ಈ ರೀತಿ ಕಟ್ಟಿಂಗ್ ಮಾಡ್ಕೊಬೇಕು. ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಕಟಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ಒಂದು ಸ್ವಲ್ಪ ಒಳಗಡಿಕೆ ಮಾಡ್ಕೊತೀನಿ, ಯಾಕಂದರೆ ಇದಕ್ಕಿನ್ನ ಪೈಪಿಂಗ್ ಬರುತ್ತಲ್ಲ ಹಂಗಾಗಿ. ಇಲ್ಲ ನಾರ್ಮಲ್ ಅಂದಾಗ ಓಕೆ, ಈ ಥರ ಮಾಡ್ಕೊಳ್ಳಿ. ಈಗ ಇಷ್ಟ ಆಯಿತು. ಇಲ್ಲಿ ಮೇಲಿನಿಂದ ಕೆಳಕ್ಕೆ ಇಷ್ಟಕ್ಕೆಲ್ಲ ನಾವು ನೋಡಿ ಇಲ್ಲಿಂದಲೇ ಇಲ್ಲಿಂದಲೇ ತಗೊಳ್ಳೋಣ.
ಇಲ್ಲಿಗೆ ಸ್ಟಿಚ್ ಬರುತ್ತೋ ಅಲ್ಲಿಗೆ ನೋಡ್ಕೊಳ್ಳೋಣ. ಇಲ್ಲಿಂದ ನೈನ್ ಆ್ಯಂಡ್ ಹಾಫ್ ನೋಡಿ, ಹಿಂಗಿಟ್ಕೊಂಡು ನೈನ್ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಈ ಕಡೆಗೆ ಹಾಕೊಳ್ಳೋಣ ನೈನ್ ಆ್ಯಂಡ್ ಹಾಫ್ಗೆ. ಇದು ಬಂದು ನಮ್ಮ ಬಸ್ ಪಾಯಿಂಟ್ ಅಥವಾ ಅಫೆಕ್ಸ್ ಪಾಯಿಂಟ್ ಅಂತ ಏನಂತೀವಿ ನಾವು. ಇಲ್ಲಿಂದ ಡಾಟ್ ಹಿಡಿದ್ರೆ ಬೆಡ್ ಪಟ್ಟಿ ಇಷ್ಟು ಬರುತ್ತೆ. ಇಲ್ಲಿಂದ ಮೂರು ಇಂಚು ಎರಡೂವರೆ ಇಂಚ್ಗೆ ನಾವೊಂದು ಇದನ್ನ ಹಾಕ್ತೀವಲ್ಲ ಆ ಥರ. ಇಲ್ಲಿಂದ ಬಂದು ತ್ರೀ ಆ್ಯಂಡ್ ಹಾಫ್ ನೋಡಿ, ಜಾಸ್ತಿ ತಗೊಂಬೇಡಿ. ತ್ರೀ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ನಿಮಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕಷ್ಟೇನೆ. ಏನು ಇವು ಒಂಬತ್ತು ಹತ್ತು ಇಂಚ್ ಇತ್ತು ಮೇಲಿನಿಂದ ಒಂಬತ್ತುವರೆ ಹತ್ತು ಇಂಚ್ಗೆ ನಾನಿಲ್ಲಿ ಒಂದು ಲೈನನ್ನು ಎಳ್ಕೊಂಡಿದ್ದೀನಿ. ಈ ಥರ ಲೈನ್ ಎಳ್ಕೊಂಡಿದ್ದೀನಿ. ಅದು ಬಂದು ಇಷ್ಟಿರಲಿ ಸಾಕು. ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಏನಿದೆಯೋ ಅದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ ನಾನು, ಕಷ್ಟ ಆಗಲ್ಲ ಅಂತ ಅಷ್ಟೇನೆ. ನೋಡಿ ಇದಾಯಿತು. ಇದಾದಮೇಲೆ ಏನು ಈ ಈ ಮಾರ್ಕ್ ಇದೆಯೋ ಈ ಮಾರ್ಕಿಂದ ಒಂದು ಸ್ಟ್ರೈಟ್ ಲೈನ್ ಎಳ್ಕೊಳ್ಳಿ ನೀವು. ನಿಮಗೆ ಕಷ್ಟ ಆಯಿತು ಅಂದರೆ ಈ ಥರ ನೀಟಾಗಿ ಒಂದು ಸ್ಟ್ರೈಟ್ ಲೈನ್ ಎಳ್ಕೊಳ್ಳಿ. ಇಲ್ಲೂ ಅಷ್ಟೇನೆ ನೀಟಾಗಿ ಹಿಂಗೆ ಈ ಥರ ಒಂದು ಲೈನನ್ನು ಎಳ್ಕೊಳ್ಳಿ. ಅಕಸ್ಮಾತ್ ಇಲ್ಲಿ ನೋಡ್ಕೊಳ್ಳೋಣ ಎಷ್ಟಿದೆ ಅಂದ್ಬಿಟ್ಟು. ಇಲ್ಲಿಂದ ಇಲ್ಲಿಗೆ ಹಂಗೆ ಗೊತ್ತಾಗ್ಲಿಲ್ಲ ನಿಮಗೆ ಅಂದರೆ ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ತಗೊಂಡು ಅದಕ್ಕೆ ಹಾಫ್ ಇಂಚ್ ತೆಗೆದುಕೊಂಡ್ರೆ ನಿಮ್ಗೆ ಕರೆಕ್ಟಾಗಿ ಸಿಗುತ್ತೆ. ಓ ಇಲ್ಲಿ ಮೂರುವರೆ ಐತೆ ಫ್ರೆಂಡ್ಸ್, ಮೂರುವರೆ ನಾಲ್ಕು ಇಂಚಿಗೆ ತೊಗೊಂಡಿದ್ದೀನಿ. ಇಲ್ಲೂ ಕೂಡ ನಾನು ನಾಲ್ಕು ಇಂಚ್ಗೆ ತಗೊತೀನಿ. ಒಂದು ಸ್ವಲ್ಪ ಚೂರು ಒಂದು ಸ್ವಲ್ಪ ಕಡಿಮೆ ಆಗೈತೆ ಅಷ್ಟೆ. ಮೂರುವರೆಗೆ ನಾಲ್ಕು ಇಂಚ್ ಯಾಕೆ ತಗೊಂಡ್ರ ಅಂತ ಅಂದರೆ ಸ್ಟಿಚಿಂಗಿಗೆ ಹೋಗೈತಲ್ವಾ, ಹಂಗಾಗಿ ನೋಡಿ ಇಷ್ಟನ್ನು ತಗೊಂಡಿದ್ದೀನಿ. ಈ ಥರ ಕೊಡಿ, ಈ ಥರ ಸ್ಲೋಪ್ ಕೊಡೋಣ. ಸ್ಲೋಪ್ ಕೊಡಿ ಒಂಥರ ಈ ಥರ ನೀಟಾಗಿ ಸ್ಲೋಪ್ ಕೊಟ್ಕೊಳ್ಳಿ. ಇಲ್ಲಿಂದ ನಾನು ಇಲ್ಲೇನು ಎಕ್ಸ್ಟ್ರಾ ತಗೊಂಡಿದ್ದೀನಿ ನೋಡ್ತಾ ಇರ್ಬೋದು. ಇಲ್ಲಿಂದ ಬಂದು ನಾನು ಇವ್ರಿಗೆ ಜಾಸ್ತಿ ಬೇಕು, ಹಂಗಾಗಿ ಎರಡು ಮುಕ್ಕಾಲ್ವರೆಗೂ ನಾನು ಏನು ಮಾಡ್ತೀನಿ, ಒಂದು ಇದನ್ನು ತಗೊತೀನಿ, ಡಾಟ್ ಪಾಯಿಂಟನ್ನು ತಗೊತೀನಿ. ಇದು ಬಂದು ಇವ್ರಿಗೆ ಹೆವಿ ಚೆಸ್ಟ್ ಅಂತ ಏನಂತೀವಿ ಆ ಥರ ಇರೋದ್ರಿಂದ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಇಲ್ಲ ಅಂದರೆ ಕಪ್ಸ್ ಏನಿದೆ ಈ ಪಾರ್ಟು ಇವರಿಗೆ ಕರೆಕ್ಟಾಗಿ ಕೂರಲ್ಲ, ಚಪ್ಪಟೆ ಆಗುತ್ತೆ. ಇಲ್ಲ ಅಂದರೆ ಚಪ್ಪಟೆ ಆದಂಗೆ ಆಗುತ್ತೆ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಏನು ಮಾರ್ಕ್ ಮಾಡಿದ್ದೀನಿ ನೋಡಿ, ಇದು ಸ್ವಲ್ಪ ಮೇಲ್ಗಡೆಗೆ ಆಫ್ ಈ ಥರ ಕಟ್ ಮಾಡ್ಕೊಳ್ಳೋಣ. ಈಗ ನಾನು ಇದನ್ನು ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ ನೋಡಿ. ಇಷ್ಟೇ, ಇನ್ನೇನು ಇಲ್ಲ ಕಟಿಂಗ್. ಬ್ಯಾಕ್ ಪಾರ್ಟಲ್ಲಿ ನಾಲ್ಕು ಲೇಯರ್ಗಳು ಏನಿರುತ್ತೆ ಅದನ್ನು ಬ್ಯಾಕ್ ಪಾರ್ಟಲ್ಲಿ ಕಟ್ ಮಾಡ್ಕೊಳ್ಳಿ. ಇದು ಫ್ರಂಟು ಮತ್ತು ಬ್ಯಾಕು ಎರಡನ್ನೂ ಕೂಡ ನಾವು ಕಟ್ ಮಾಡಬೇಕಾಗತ್ತೆ. ಇದು ಫ್ರಂಟ್ ಪಾರ್ಟನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ನೀವು ಮಾರ್ಕ್ ಮಾಡಿರೋ ಅಂತವ ಇದನ್ನ ಕಟಿಂಗ್ ಅಂತ ಮಾಡಿದ್ದೀರಾ ಅಂತಂದರೆ ಇದು ಬಂದು ವಿಥೌಟ್ sleeve ಆಗಿರೋದ್ರಿಂದ ಸ್ವಲ್ಪ ಒಂದು ಕಾಲು ಇಂಚು ಈ ಕಡೆಗೆ ತಗೊಂಡಿದ್ದೀನಿ. ಮತ್ತು ಇದನ್ನ ಫ್ರಂಟು ಮತ್ತು ಬ್ಯಾಕು ಬೇರೆ ಬೇರೆ ಮಾಡಿಬಿಡೋಣ. ಬ್ಯಾಕಲ್ಲಿ ಫುಲ್ಲು ಒಂದು ನಾಚನ್ನು ಹಾಕ್ಕೊಂಡಿದ್ದೀನಿ ಬ್ಯಾಕಲ್ಲಿ. ಬ್ಯಾಕಲ್ಲಿ ನಾನು ಯಾವುದೇ ಎಕ್ಸ್ಟ್ರಾ ಅಂತ ಕಟ್ ಮಾಡಲ್ಲ, ಇದನ್ನ ಇದಿರೋದನ್ನ ಮಾತ್ರ ಸ್ಟ್ರೈಟ್ ಮಾಡ್ತೀನಿ. ಯಾಕೆ ಎಕ್ಸ್ಟ್ರಾ ಕಟ್ ಮಾಡ್ಕೊಳಲ್ಲ ಅಂದರೆ ನಮ್ಮದು ಹುಕ್ ಪಟ್ಟಿ ಮತ್ತು ರಿಂಗ್ ಪಟ್ಟಿ ಬರೋದ್ರಿಂದ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ನೀವೇನಾದರೂ ಕಟ್ ಮಾಡಿಬಿಟ್ರೆ ಎಕ್ಸ್ಟ್ರಾ ಟೈಟ್ ಆಗಿಬಿಡುತ್ತೆ. ಇಲ್ಲಿ ಡಾಟ್ ಬೇರೆ ಬರುತ್ತೆ, ಹುಕ್ ಹುಕ್ಸು ರಿಂಗು ಬರೋದ್ರಿಂದ ಇಲ್ಲಿ ಇದನ್ನ ಏನು ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಡಿ. ಬ್ಯಾಕಲ್ಲಿ ಹುಕ್ಸ್ ಬರೋದ್ರಿಂದ ಫ್ರಂಟ್ ಎಷ್ಟಿರುತ್ತೋ ಬ್ಯಾಕು ಕೂಡ ಅಷ್ಟೇ ಇರಲಿ, ಇಲ್ಲಾಂದರೆ ಬ್ಯಾಕ್ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನ ಫ್ರಂಟ್ ಕಟ್ ಮಾಡ್ಕೊಳ್ಳೋಣ ನೀಟಾಗಿ. ಇಲ್ಲೂ ಅಷ್ಟೇ ಒಂದು ಕಾಲು ಇಂಚು ನೋಡಿ, ಪೈಪಿಂಗ್ ಕೊಡೋದ್ರಿಂದ, ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ಒಂದು ಪಾಯಿಂಟ್ಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಈಗ ಇದಾಯಿತು. ಈಗ ಈ ಪಾರ್ಟನ್ನು ಕಟ್ ಮಾಡೋಣ, ಈ ಪಾರ್ಟನ್ನು ಕಟ್ ಮಾಡೋಣ. ಇಲ್ಲಿಗೆ ಬರುತ್ತೆ ಸ್ಟಿಚಿಂಗ್ ನೋಡಿ. ಇದು ಬಂದು ಒಂದು ಪಾರ್ಟು. ಇಲ್ಲಿ ಸ್ವಲ್ಪ ಒಳಗಡೆ ಕಟ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮಾರ್ಕಿಂದ ಒಳಗಡೆ ಕಟ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ನೋಡಿ, ಕಂಕಳು ಲೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿ ನೋಡಿದ್ರಲ್ವಾ. ಈಗ ಒಂದ್ಸಲ ಹಿಡಿದು ನೋಡಿ, ನೋಡಿ ಇಲ್ಲಿಂದ ಕರೆಕ್ಟಾಗಿ ಆಗ್ತಾ ಇತ್ತು. ಒಂದ್ಸಲ ಹಿಡಿದು ನೋಡಿ, ನೋಡಿ ಕರೆಕ್ಟಾಗಿ ಸ್ಟಿಚಿಂಗ್ ಆದಮೇಲೆ ಓಕೆ ಪರ್ಫೆಕ್ಟಾಗಿ ಬರುತ್ತೆ, ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಇಲ್ಲಿಂದ ಎಷ್ಟಿರುತ್ತೆ ಅಷ್ಟೇ ಇಲ್ಲಿಗೂ ಕೂಡ ಬರುತ್ತೆ. ಸ್ಟಿಚ್ ಹಾಕ್ಬೇಕಾದ್ರೆ ಕರೆಕ್ಟಾಗಿ ಹಾಕಿದ್ರೆ ಆಯಿತು. ಮತ್ತು ಇಲ್ಲಿ ಬ್ಯಾಕು ಮತ್ತು ಫ್ರಂಟು ಎರಡೂ ಅಷ್ಟೇನೆ ನಾವು ಹಾಫ್ ಇಂಚ್ ಈ ಥರ ಕಟ್ ಮಾಡಲೇಬೇಕು ಕಂಪಲ್ಸರಿ ನೀವು. ಯಾಕಂದರೆ ನಾವು ಕೂಡಿಸಿದಾಗ ಇದು ಕರೆಕ್ಟ್ ಆಗುತ್ತೆ, ಇಲ್ಲ ಅಂದರೆ ಏನಾಗುತ್ತೆ ಇಲ್ಲಿ ಉದ್ದ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಅಬ್ಸರ್ವ್ ಮಾಡಿ. ಹೆವಿ ಚೆಸ್ಟ್ ಇರೋರ್ಗೆ ಈ ಥರ ತಗೊಂಡ್ಲೇಬೇಕು, ಇಲ್ಲಾಂದರೆ ಬ್ಯಾಕು ಮತ್ತು ಫ್ರಂಟು ಮ್ಯಾಚ್ ಆಗಲ್ಲ.
ನೋಡಿ, ಇದು ಫ್ರಂಟ್ ಪಾರ್ಟ್. ಇಲ್ಲಿ ಇನ್ನೊಂದು ಹೇಳ್ಬೇಕು, ಈ ಪಾರ್ಟಲ್ಲಿ ಈ ಪಾರ್ಟಲ್ಲಿ ಒಂದು ಸ್ವಲ್ಪ ಒಂದು ಚೂರು ಒಂದು ಕಾಲು ಇಂಚು ಈ ಥರ ಒಳಗಡೆಗೆ ಕೊಡಿ. ಇಲ್ಲಿ ಮಾತ್ರ. ಇಲ್ಲೂ ಅಷ್ಟೇ ಸೇಮ್ ಈ ಪಾರ್ಟಲ್ಲಿ ಚೂರು ನೋಡಿ ಈ ಥರ ಕೊಡಿ. ಅವಾಗೇನಾಗುತ್ತೆ, ಇಲ್ಲಿ ಲೂಸ್ ಅಂತ ಅನ್ಸಲ್ಲ. ಈ ಪಾರ್ಟಲ್ಲಿ ಬೆಲ್ಟ್ ಪಟ್ಟಿ ಹತ್ರ ಲೂಸ್ ಅಂತ ಅನ್ಸಲ್ಲ, ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಇಷ್ಟೇ ಫ್ರೆಂಡ್ಸ್, ಇದರೊಳಗೆ ಇನ್ಯಾವುದೂ ಇಲ್ಲ. ಬ್ಯಾಕು ಮತ್ತು ಫ್ರಂಟು ಇದಕ್ಕೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಬೇಕಷ್ಟೇನೆ, ಅದನ್ನು ಬಿಟ್ಟರೆ ಇನ್ನೇನು ಬೇಕಾಗಿಲ್ಲ. ನೋಡಿ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಇದ್ರೆ ಸಾಕು. ಇದಕ್ಕೆ ಬೆಲ್ಟ್ ಪಟ್ಟಿ ಆಗಿರ್ಬೋದು. ಮತ್ತು ಕೆಳಗಡೆಗೆ ಕೆಳಗಡೆ ಎರಡು ಬ್ಯಾಕಿಗೂ ಮತ್ತು ಫ್ರಂಟಿಗೂ ಸೇಮ್ ಪಟ್ಟಿ ಬೇಕಾಗುತ್ತೆ. ಇದರೊಳಗೆ ನಾನು ಕಟ್ ಮಾಡ್ಕೊತೀನಿ. ಅಂದರೆ ಒಂದು ಇಂಚಿಂದು ಪಟ್ಟಿ ಬೇಕಲ್ವ, ಅದು ಬ್ಯಾಕಲ್ಲೆಲ್ಲ ರೆಡಿ ಆದಮೇಲೆ ಸ್ಟಿಚ್ ಹಾಕೋದಕ್ಕೆ ಸಾಕಿಷ್ಟಿಷ್ಟು. ಮತ್ತು ಇದಕ್ಕೆ ನಾನು ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇದ್ದೀನಿ. ಈ ಕಡೆ ಕಡೆ ಹತ್ತು ಕಡೆ ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ನಾನು ಇದ್ರೊಳಗೆ ಏನು ಮಾಡ್ಕೊತೀನಿ ಅಂದರೆ ಕ್ರಾಸ್ ಮಾಡಿಕೊಂಡು ಎಮ್ಮಿಂಗಿಗೆ ಥರ ಮಾಡಿಕೊಂಡು ಆಮೇಲೆ ಥ್ರೆಡ್ ಪೈಪಿಂಗ್ ಕೊಡ್ತೀನಿ. ಆವಾಗ ಇನ್ನಾಗುತ್ತೆ, ಒಳಗಡೆಗೆ ಇನ್ ಥರ ಆಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ವಿಥೌಟ್ sleeve ಪ್ರಿನ್ಸೆಸ್ ಕಟ್ boat neck cut ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ ಒಂದು ಲೈಕನ್ನು ಮಾಡಿ. ಅವ್ರು ಯಾರೋ ಹೆಸರಿಟ್ಕೊಂಡಿಲ್ಲ, ನನ್ನ ಕ್ವಶನ್ ನೀವು ಆನ್ಸರ್ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಅಂತೀರ. ಏನು ನಿಮ್ಮ ಕ್ವಶನ್ನು ಅಂದರೆ ಹೇಳ್ತಾನೂ ಇಲ್ಲ. ದಯವಿಟ್ಟು ಏನು ನಿಮ್ಮ ಕ್ವಶನ್ ಕೇಳಿ, ಹೇಳ್ತೀನಿ. ನಂಗೆ ಗೊತ್ತಿದ್ರೆ ಹೇಳೇ ಹೇಳ್ತೀನಿ. ಅದೇನು ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಹೇಳಿ ನಿಮ್ಮ ಕ್ವಶನ್ ಏನು ಅಂತ ನನಗೆ ಹೇಳಿ. Thank you.